ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಮೊದಲನೇದಾಗಿ ಎಲ್ರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಎಲ್ಲ ಪ್ರತಿಯೊಂದು ಮುತ್ತೈದೆಯರಿಗೂ ಕೂಡ ವರಮಹಾಲಕ್ಷ್ಮಿ ವರವನ್ನು ಕೊಡಲಿ, ಹಾಗೆಯೇ ನಿಮ್ಮ ಕುಟುಂಬದಲ್ಲೂ ಕೂಡ ಸುಖ ಶಾಂತಿ ನೆಮ್ಮದಿ ನೆಲೆಸಲಿ ಅಂತೇಳಿ ಈ ಹಬ್ಬದ ಮೂಲಕ ನಿಮಗೆಲ್ರಿಗೂ ಕೂಡ ಕೋರ್ಕೊತೀನಿ. ಸೊ ಇವತ್ತಿನ ಹಬ್ಬದ ವ್ಲಾಗ್ ಹೇಗೆ ಬರುತ್ತೆ ಅಂತೇಳಿ ನೋಡೋಣ.
ವರಮಹಾಲಕ್ಷ್ಮಿ ಹಬ್ಬ ಶ್ರಾವಣದ ಎರಡನೇ ವಾರ ಬರುತ್ತೆ ಯಾವಾಗಲೂ ಕೂಡ. ಬಟ್ ಈ ಸಲ ಮೂರನೇ ವಾರ ಹಬ್ಬವನ್ನು ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ಹೋದ ವಾರನೇ ನಾವೆಲ್ಲ ರೆಡಿ ಕೂಡ ಮಾಡ್ಕೊಂಡಿದ್ವಿ ಹಬ್ಬಕ್ಕೆ. ಬಟ್ ಯಾರು ಮಾಡಬಾರ್ದು ಅಂತ, ಹಾಗೆಯೇ ಹೆಚ್ಚಾಗಿ ಮಾಡ್ತಾ ಇಲ್ಲ ಅಂತ ಹೇಳಿದರು. ಹಾಗಾಗಿ ನಾವು ಶ್ರಾವಣದ ಮೂರನೇ ವಾರ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಲಕ್ಷ್ಮೀ ದೇವಿಯನ್ನು ಶ್ರದ್ಧೆಯಿಂದ ಪೂಜೆ ಮಾಡಿ ನಮ್ಮ ಮನಸ್ಸಲ್ಲಿರೋದನ್ನೆಲ್ಲ ಈಡೇರ್ಸಮ್ಮ ಅಂತ ಬೇಡ್ಕೊಂಡು, ಹಾಗೆ ವರದ ರೂಪದಲ್ಲಿ ನಮ್ಮ ಇಚ್ಛೆಯನ್ನು ಈಡೇರಿಸಲಿ ಅಂತೇಳಿ ತಾಯಿನ ಈ ಹಬ್ಬದಲ್ಲಿ ಪ್ರತಿಯೊಂದು ಹೆಣ್ಮಕ್ಳು ಕೂಡ ಬೇಡ್ಕೊತಾರೆ. ಅದರಲ್ಲೂ ಮುತ್ತೈದೆಯರಿಗಂತೂ ಒಂಥರ ಜೋರು ಹಬ್ಬ ಅಂತ ಹೇಳ್ಬೋದು. ಯಾಕಂತಂದರೆ ಗಂಡನ ಶ್ರೇಯಸ್ಸಾಗಿರ್ಬೋದು, ಪ್ರತಿಯೊಂದು ಗಂಡ ಅಷ್ಟೇ ಅಂತ ಅಲ್ಲ, ಮನೆ ಸಕುಟುಂಬ ಎಲ್ಲದೂ ಕೂಡ ಸುಖ ಶಾಂತಿಯಿಂದ ನೆಲೆಸಲಿ ಅಂತೇಳಿ ಹಬ್ಬವನ್ನು ಮಾಡ್ತೀವಿ. ಇವತ್ತು ಎಲ್ಲರ ಮನೆಯಲ್ಲೂ ಕೂಡ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಹಬ್ಬದ ತಯಾರಿ ಎಲ್ಲ ಕೂಡ ಮಾಡಿಕೊಂಡು ಇವಾಗ ಮುತ್ತೈದೆಯರನ್ನು ಕರಿಬೇಕು. ಕಂಕಣವನ್ನು ಕೂಡ ಕಟ್ಕೊತಾ ಇದ್ದೀವಿ. ಚಿಕ್ಕ ಮಕ್ಕಳಿಗೆ ಕಂಕಣವನ್ನು ಕಟ್ಟಬಾರ್ದು ಅಂತ ಅತ್ತೆ ಹೇಳಿದರು. ಯಾಕಂತಂದರೆ ಮದುವೆ ವಯಸ್ಸಿಗೆ ಬಂದವರಿಗೆ ಅವರಿಗಷ್ಟೇ ನಾವು ಕಂಕಣವನ್ನು ಕಟ್ಟಬೇಕು.
ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮುತ್ತೈದೆಯರಿಗೆ ಉಡಿ ತುಂಬೋಣ ಅಂತೇಳಿ ಕರೀಲಿಕ್ಕೆ ಹೋಗ್ತಾ ಇದ್ದೀನಿ. ಹಬ್ಬ ಎಲ್ಲ ಆಯಿತು. ಇವಾಗ ಉಡಿ ತುಂಬಿ ಅವರಿಗೆಲ್ಲರಿಗೂ ಕೂಡ ಅರ್ಶಿನ ಕುಂಕುಮ ಕೊಟ್ಟರೆ ವರಮಹಾಲಕ್ಷ್ಮಿ ಹಬ್ಬ ಇವತ್ತು ಸಂಪೂರ್ಣ ಆಗತ್ತೆ.
ಯಾರಿಗೆ ಹೋಗಿ ಎಂಥ ಪರಿಸ್ಥಿತಿಯಲ್ಲಿ ಅರ್ಶಿನ ಕುಂಕುಮಕ್ಕೆ ಬನ್ನಿ ಅಂತ ಹೇಳಿದರೆ ಯಾರೂ ಕೂಡ ಇಲ್ಲ ಅಂತ ಹೇಳೋದಿಲ್ಲ. ವರಮಹಾಲಕ್ಷ್ಮಿ ಪೂಜೆನೇ ಹಾಗೆ ಪ್ರತಿಯೊಬ್ಬರು ಕೂಡ ಹೆಣ್ಮಕ್ಳು ತುಂಬ ಸಂಭ್ರಮದಿಂದ ಆಚರಣೆ ಮಾಡುವಂತಹ ಹಬ್ಬ. ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇವತ್ತು ಸ್ವೀಟಾಗಿ ಕಡುಬನ್ನು ಮಾಡಿದ್ವಿ. ಲಕ್ಷ್ಮೀ ಪೂಜೆಗೆ ಅಂದರೆ ಯಾವುದಾದ್ರು ನಾವು ಲಕ್ಷ್ಮಿ ಕೂರಿಸ್ತೀವಿ ಅಂದ್ರೂ ಕೂಡ ಲಕ್ಷ್ಮೀ ದೇವಿಗೆ ಕಡುಬು ಅಂದರೆ ತುಂಬ ಇಷ್ಟ ಅಂತೆ. ಇನ್ನು ಬೆಂಗಳೂರು ಕಡೆ ಹೋಳಿಗೆ ಒಬ್ಬಟ್ಟು ಇದನ್ನೆಲ್ಲ ಮಾಡ್ತಾರೆ. ನಮ್ಮ ಮನೇಲಿ ನಾವು ಕಡುಬನ್ನು ಮಾಡ್ತೀವಿ. ಹಾಗೆಯೇ ಇವತ್ತು ಅಡುಗೆಗೆ ಚಿತ್ರಾನ್ನ, ಕಡಲೆಬೇಳೆ ವಡೆ ಅಥವಾ ಅಂಬೊಡೆ, ಬೇಳೆ ಸಾರು, ಅನ್ನ ಇದನ್ನೆಲ್ಲ ಕೂಡ ಮಾಡಿದ್ವಿ. ಹಾಗೆಯೇ ಮಕ್ಳ ಗ್ಯಾಂಗ್ ಕೂಡ ಬಂದಿತ್ತು. ಆರ್ಯನ್ ಫ್ರೆಂಡ್ಸ್ ಅಂತೂ ನಮ್ಮ ಮನೇಲಿ ಹಬ್ಬ ಅಂತ ಅಂದರೆ ಎಲ್ಲರೂ ಬಂದು ಖುಷಿಯಿಂದ ಹಬ್ಬವನ್ನು ಮಾಡ್ಕೊಂಡು ಹೋಗ್ತಾರೆ. ಇವತ್ತು ಲಕ್ಷ್ಮಿಯನ್ನು ನಾನು ಬೇಗನೆ ಕೂರಿಸಿದ್ದೆ. ಮಧ್ಯಾಹ್ನದೊಳಗೆ ಎಲ್ಲ ಸೀರೆ ಎಲ್ಲ ಉಡಿಸಿ ರೆಡಿ ಮಾಡಿದ್ದೆ. ಮನೆ ದೇವ್ರ ಪೂಜೆಯನ್ನು ಶಿವರು ಮಾಡಿದರು. ಹಾಗೆಯೇ ಪ್ರೇಮ್ ಕೂಡ ಹೂ ಕಟ್ಟೋದು, ಹಾಗೆಯೇ ದೇವ್ರ ಫೋಟೋಕ್ಕೆ ಹೂ ಹಾಕೋದು ಪ್ರತಿಯೊಂದು ಕೂಡ ನಮಗೆ ಸಹಾಯ ಮಾಡಿದ. ಅತ್ತೆ ಅಡುಗೆಯನ್ನು ಮಾಡ್ತಾಯಿದ್ರು. ಮಧ್ಯಾಹ್ನವೇ ಪೂಜೆ ಎಲ್ಲ ಮಾಡಿದ್ವಿ. ನಮ್ಮ ಮನೆಯಲ್ಲಿ ಶುಕ್ರಗೌರಿ ವ್ರತವನ್ನು ಮಾಡೋದಿಲ್ಲ, ವರಮಹಾಲಕ್ಷ್ಮಿ ಪೂಜೆಯನ್ನು ಅಷ್ಟೇ ಮಾಡ್ತೀವಿ. ನಿನ್ನೆ ದುರ್ಗದ ಬೈಲಲ್ಲಿ ಶಾಪಿಂಗ್ ಎಲ್ಲ ಮಾಡಿದ್ವಿ. ಬಾಳೆ ಕಂಬ ಹಾಗೆಯೇ ಹೂಗಳು ಹಣ್ಣುಗಳನ್ನೆಲ್ಲ ಅಲ್ಲಿಂದನೇ ತಂದಿದ್ವಿ. ಈ ಸಲ ಹಬ್ಬ ಸ್ವಲ್ಪ ಜೋರಾಗೇ ಆಯಿತು. ಪ್ರೇಮ್ ಕೂಡ ಬಂದಿದ್ದರಿಂದ ಸ್ವಲ್ಪ ಗ್ರ್ಯಾಂಡಾಗಿ ಹಬ್ಬವನ್ನು ಮಾಡಿದ್ವಿ. ಮನೆಯಲ್ಲಿ ಎಲ್ಲರೂ ಸೇರಿ ಕಳಕಳಿಯಿಂದ ಓಡಾಡ್ಕೊತ ಹಬ್ಬದ ಆಚರಣೆ, ಹಾಗೆಯೇ ಅಡುಗೆನೂ ಕೂಡ ಎಲ್ಲರೂ ಸೇರಿ ಮಾಡಿದ್ವಿ. ಕಡುಬು ಮಾಡಿದ್ವಿ, ಖಾರದ ಹೋಳಿಗೆ ಮಾಡಿದ್ವಿ. ಈ ಥರ ನಾವು ಹಬ್ಬವನ್ನು ಸೆಲೆಬ್ರೇಟ್ ಮಾಡಿದ್ವಿ. ಹಾಗೆ ಪ್ರತಿಯೊಬ್ಬರು ಮುತ್ತೈದೆನೂ ಕೂಡ ಕರೆದವರೆಲ್ಲರೂ ಕೂಡ ಬಂದಿದ್ದರು.
ನನಗೆ ಒಂದು 5 ಜನ ಮುತ್ತೈದೆಯರು ಬೇಕಿತ್ತು, ಬಟ್ ನನಗೆ 4 ಜನ ಅಷ್ಟೇ ಬಂದರು. ನಮಗೆ ಸಾಧ್ಯವಾದಷ್ಟು ಪ್ರಮಾಣದಲ್ಲಿ ನಾವು ವರಮಹಾಲಕ್ಷ್ಮಿ ಹಬ್ಬವನ್ನು ಅಥವಾ ಲಕ್ಷ್ಮೀ ಪೂಜೆಯನ್ನು ಮನೆಯಲ್ಲಿ ಮಾಡ್ಕೊತಾ ಬರಬೇಕು. ಒಂದು ಅರ್ಶಿನ ಕುಂಕುಮವನ್ನು ಕೊಟ್ಟಿದ್ರೂ ಸಾಕು, ನಾವು ವರಮಹಾಲಕ್ಷ್ಮಿ ದಿನ ನಮಗೆ ಅದರ ಒಂದು ಫಲ ಸಿಗತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಮಾವ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಸ್ಟೋರಿಯನ್ನು ಕೂಡ ಹೇಳಿದರು. ಒಂದು ಹೆಣ್ಮಗಳು ತುಂಬ ಕಡು ಬಡವಳಾಗಿರ್ತಾಳೆ, ಅವಳ ಮನೇಲೂ ತುಂಬ ಕಷ್ಟ, ಒಂದು ಪ್ರತಿಯೊಂದು ಕೂಡ ಏನೂ ಇಲ್ಲದೇ ಇರುವಂತಹ ಪರಿಸ್ಥಿತಿಲಿ ಇರ್ತಾಳೆ. ಆ ವರಮಹಾಲಕ್ಷ್ಮಿ ಪೂಜೆಯ ಬಗ್ಗೆ ತಿಳ್ಕೊಂಬಿಟ್ಟು ತನ್ನ ಕೈಯಲ್ಲಿ ಸಾಧ್ಯವಾದಷ್ಟು ಅಂದರೆ ಒಂದು ಅರ್ಶಿನ ಕುಂಕುಮ ಕೊಡೋದಕ್ಕೆ ಮುತ್ತೈದೆಯರನ್ನೆಲ್ಲ ಕರೀತಾರೆ. ಹಾಗೆ ಲಕ್ಷ್ಮೀ ದೇವಿಯನ್ನು ಕೂಡ ಅರ್ಶಿನ ಕುಂಕುಮಕ್ಕೆ ಕರೀತಾರೆ ಭಕ್ತಿಯಿಂದ. ಲಕ್ಷ್ಮೀ ದೇವಿಯು ಕೂಡ ಮನೆಗೆ ಬಂದು ಅರ್ಶಿನ ಕುಂಕುಮವನ್ನು ಸ್ವೀಕಾರ ಮಾಡಬೇಕು, ಕೊಡು ಅಂತ ಕೇಳಿದಾಗ ಇವಾಗ ಸದ್ಯ ಬರ್ತೀನಿ ಅಂತ ಹೇಳಿ ಅವರು ಹಿಂದ್ಗಡೆ ಹೋಗಿ ಬಾವಿಗೆ ಹಾರಿಕೊಂಡು ಸಾಯ್ತಾರೆ, ಅವ್ರ ಜೀವನನ ಬಿಟ್ಟುಬಿಡ್ತಾರೆ. ಆವಾಗಿಂದ ಲಕ್ಷ್ಮೀ ದೇವಿ ಅಂದರೆ ವರಮಹಾಲಕ್ಷ್ಮಿ ಏನು ಹೇಳ್ತಾರೆ ಅಂತ ಅಂದರೆ, ನೀವು ಹೆಣ್ಮಕ್ಳು ಈ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ ವರದ ಸಲುವಾಗಿ, ನಾನು ಶಾಶ್ವತವಾಗಿ ನೀವು ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿ ನಾನು ನಿಮ್ಮ ಮನೇಲಿ ಬಂದು ನೆಲೆಸ್ತೀನಿ ಅಂತೇಳಿ ಎಲ್ಲ ಹೆಣ್ಮಕ್ಳಿಗೂ ಕೂಡ ವರವನ್ನು ಕೊಡ್ತಾರೆ. ಇದು ಸ್ಟೋರಿ ನನಗೆ ಬೆಳಗ್ಗೆ ಮಾವ ಹೇಳಿದರು. ಸೊ ನಾವು ಏನು ಒಂದು ಭಕ್ತಿಯಿಂದ ನಮ್ಮ ಕೈಲಲ್ಲಿ ಸಾಧ್ಯವಾದಷ್ಟು ಪೂಜೆ ಮಾಡಿ ದೇವರನ್ನ ಧ್ಯಾನ ಮಾಡ್ತೇವಲ್ಲ, ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡ್ತೀವಲ್ಲ, ಬಂದು ನೆಲೆಸಿ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ಉಳಿತಾರೆ. ಜ್ಯೋತಿ ವೈನಿಯವ್ರ ಮನೇಲಿ ಶುಕ್ರಗೌರಿ ವ್ರತದ ಪೂಜೆ ಮಾಡಿದರು, ಮನೆ ಕರೆದಿದ್ರು, ಅರ್ಶಿನ ಕುಂಕುಮ ತೊಗೊಂಡೋಗಿ ಬನ್ನಿ ಅಂತ ಹೇಳಿ. ನಮ್ಮ ಕಡೆ ವೈನಿ ಅಂತ ಕರೀತಾರೆ, ವೈನಿ ಅಂದರೆ ಅತ್ತಿಗೆ ಅಂತ ಹೇಳಿ. ಅಲ್ಲಿಗೆ ಹೋಗಿದ್ದೆ ನಾನು ಕೂಡ. ಉಡಿಯನ್ನು ತುಂಬಿಸ್ಕೊಂಡು ಅರ್ಶಿನ ಕುಂಕುಮವನ್ನು ಎಲ್ಲ ಕೂಡ ತೊಗೊಂಡು ಬಂದ್ವಿ. ಭಾಳಷ್ಟು ಜನ ಮುತ್ತೈದೆಯರು ಕೂಡ ಬಂದಿದ್ದರು. ಎಲ್ಲರಿಗೂ ಕೂಡ ಅವರು ಅರ್ಶಿನ ಕುಂಕುಮವನ್ನು ಕೊಟ್ಟರು. ಹಾಗೆಯೇ ತಟ್ಟೆಯಲ್ಲಿ ಉಡಿ ಸಾಮಾನುಗಳನ್ನ ಕೂಡ ಇಟ್ಟಿಕೊಟ್ರು. ಈ ಥರ ನಾವು ಹೆಣ್ಮಕ್ಳು ಶ್ರಾವಣ ಮಾಸದಲ್ಲಿ ಒಬ್ಬರ ಮನೆಗೆ ಹೋಗಿ ಅರ್ಶಿನ ಕುಂಕುಮ ತೊಗೊಬರೋದು, ನಾವು ಒಬ್ಬರಿಗೆ ಕರೆದು ಅರ್ಶಿನ ಕುಂಕುಮ ಕೊಡೋದು. ಬರೀ ಶ್ರಾವಣ ಮಾಸದಲ್ಲಿ ಅಷ್ಟೇ ಅಲ್ಲ, ಮನೇಲಿ ಯಾವ ಹೆಣ್ಮಕ್ಳು ಕೂಡ ಬಂದರೂ ಅವರಿಗೆ ಬರೀ ಹಣೆಯಲ್ಲಿ ಕಳಿಸ್ಬಾರ್ದು, ಕುಂಕುಮ ಅರ್ಶಿನವನ್ನು ಕೊಟ್ಟು ಕಳಿಸೋದು ನಮ್ಮ ಹಿರಿಯರಿಂದ ನಾವು ಕಲ್ತ್ಕೊಂಡ್ಬಂದಿರುವಂತಹ ಒಂದು ಪದ್ಧತಿ. ಅದರಲ್ಲೂ ಮುತ್ತೈದೆಯರು ಮನೆಗೆ ಬಂದರೆ ಅರ್ಶಿನ ಕುಂಕುಮ ಕೊಡದೆ ಹಾಗೆ ಕಳಿಸ್ಬಾರ್ದು. ಇನ್ನು ಶ್ರಾವಣ ಮಾಸದಲ್ಲಂತೂ ಪ್ರತಿಯೊಂದು ಹೆಣ್ಮಕ್ಳಿಗೆ ಮನೆಯಲ್ಲಿ ಕರೆದು ಈ ಥರ ಪೂಜೆ ಮಾಡಿ ಅರ್ಶಿನ ಕುಂಕುಮ ಕೊಡೋದು, ಹಾಗೆ ಎಲೆ ಅಡಿಕೆ ಕೊಡೋದು, ಬಾಗಿನ ಕೊಡೋದು, ಪ್ರತಿಯೊಂದನ್ನು ಕೂಡ ನಾವು ಮಾಡ್ಕೊತಾ ಬರಬೇಕು. ನಮ್ಮ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಮಾಡುವ ಆಚರಣೆ ಇಲ್ಲ ಅಂದ್ರೂ ಕೂಡ ಈ ಥರ ವರಮಹಾಲಕ್ಷ್ಮಿ ಪೂಜೆನಾದರೂ ನಾವು ಒಂದು ದಿನದ ಮಟ್ಟಿಗೆ ಮಾಡಿ ಲಕ್ಷ್ಮೀ ದೇವಿಯಲ್ಲಿ ನಾವು ವರವನ್ನು ಬೇಡ್ಕೊಬೋದು. ಲಕ್ಷ್ಮೀ ದೇವಿ ಅಂದರೆ ಎಲ್ಲ ಥರ ವರವನ್ನು ಕೂಡ ಕೊಡ್ತಾರೆ. ಮೊದಲನೇದಾಗಿ ನಮಗೆ ಐಶ್ವರ್ಯ, ಆಯಸ್ಸು, ಸುಖ, ಶಾಂತಿ, ನೆಮ್ಮದಿ ಎಲ್ಲದೂ ಕೂಡ ಈ ದೇವಿಯಲ್ಲಿ ನಾವು ವರದ ರೂಪದಲ್ಲಿ ಬೇಡ್ಕೊಬೋದು. ಸೊ ನಾವು ಈ ಥರ ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ತೀವಿ. ನೀವು ಹೇಗೆ ಆಚರಣೆ ಮಾಡ್ತೀರಾ ಅಂಥೇಳಿ ನನಗೆ ಕಾಮೆಂಟಲ್ಲಿ ತಿಳಿಸಿ. ಹಾಗೆಯೇ ಹಬ್ಬ ಹೇಗಿತ್ತು, ಹಾಗೆಯೇ ಹಬ್ಬದ ವಿಶಸ್ನ ಕೂಡ ತಿಳಿಸಿ. ನನ್ನ ಕಡೆಯಿಂದ ನನ್ನ ವೀಕ್ಷಕರಿಗೆ ಎಲ್ರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. Thanks for watching this video.